Hello everyone, welcome back to my daily cooking vlogs. ಇವತ್ತು ರಾತ್ರಿ ಡಿನ್ನರ್ಗೆ vangibath ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ vangibath ಆಗಲಿ ಯಾವುದೇ ರೈಸ್ ಐಟಮ್ಸ್ ಆಗಲಿ, ನಾನಿವಾಗ ಇದು ಪಲಾವ್ ಎಲೆ ಅಂತ ಲಾಸ್ಟ್ ಟೈಮ್ ಹಾಕಿದ್ದೆ ನಾನು. ಯಾವ ಗಿಡ ಅದು ತೋರಿಸಿ ಅಂತ ತುಂಬ ಜನ ಕಮೆಂಟ್ ಹಾಕಿದ್ರಿ. ಇದು ಬಾಸ್ಮತಿ ಅಕ್ಕಿ ಪಲಾವ್ ಎಲೆ ಅಂತಲೂ ಹೇಳ್ತಾರೆ, ಯಾಕೆಂದರೆ ಅದೇ ಥರ ಸ್ಮೆಲ್ ಬರುತ್ತೆ ಇದು ಎಣ್ಣೆಗೆ ಹಾಕಿದಾಗ. ಇದನ್ನು ಗೀ ರೈಸ್ಗೆ ಎಲ್ಲ ರೀತಿ ರೈಸ್ ಬಾತ್ಗಳಿಗೆ ಹಾಕ್ಬೋದು. ಜಸ್ಟ್ ಒಂದೇ ಒಂದು ಎಲೆ ಅಥವಾ ಜಾಸ್ತಿ ಕ್ವಾಂಟಿಟಿಲಿ ರೈಸ್ ಮಾಡ್ತಾಯಿದ್ದೀರಾ ಅಂದರೆ ಒಂದು ಎರಡು ಎಲೆ ಹಾಕಿದ್ರೆ ಸಾಕು. ಸೊ ಅದನ್ನು ಒಂದು ಎಲೆ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ವಾಂಗಿಬಾತ್ಗೆ ಏನೇನು ಬೇಕೋ ಎಲ್ಲವನ್ನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಸಿರು ಬದನೆಕಾಯಿ ಅಂದರೆ ಉದ್ದ ಬದನೆಕಾಯಿ ಇರುತ್ತೆ ನೋಡಿ, ಅದನ್ನು ಸ್ವಲ್ಪ ದಪ್ಪ ದಪ್ಪದಾಗಿ ಪೀಸ್ ಮಾಡಿ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಒಂದು ಮೂರು ತೊಗೊಂಡಿದ್ದೀನಿ ನಾನು ಬದನೆಕಾಯಿ. ಹಾಗೆ ಒಣ ಬಟಾಣಿ ಒಂದು ಮೂರು ಹಿಡಿ ಆಗುವಷ್ಟು ಬೆಳಗ್ಗೆನೇ ನಾನು ನೆನೆಸಿ ಇಟ್ಟಿದ್ದೆ. ಕಸೂರಿ ಮೇಥಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ, ಹಾಗೆಯೇ ಪಲಾವ್ ಎಲೆ ಮತ್ತು ವಾಂಗಿಬಾತು ಪೌಡರ್ ಬೇಕು ಇದಕ್ಕೆ. ನಾನು ಯಾವಾಗಲೂ ರೆಡಿಮೇಡ್ ವಾಂಗಿಬಾತ್ ಪೌಡರಲ್ಲೇ ಮಾಡಿಬಿಡ್ತೀನಿ, ಏಕೆಂದರೆ ನಮ್ಮ ಮನೆಯಲ್ಲಿ ವಾಂಗಿಬಾತ್ ಸ್ವಲ್ಪ ಅಪರೂಪ, ತಿಂಗ್ಳಿಗೆ ಒಂದು ಸಲ ಮಾಡಿದ್ರೇ ಹೆಚ್ಚು. ಹಾಗಾಗಿ ರೆಡಿಮೇಡೇ ತಂದುಬಿಡ್ತೀನಿ ನಾನು, ಮನೆಯಲ್ಲಿ ಮಾಡಿ ಸ್ಟೋರ್ ಮಾಡಿಟ್ಕೊಳ್ಳಲ್ಲ. ಇದು ಒಂದು ಪ್ಯಾಕ್ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಆಗೋಷ್ಟು ತಂದರೆ ಅದು ನಂಗೆ ಫೋರ್ ಫೈವ್ ಮಂತ್ಸ್ ತನಕ ಆಗುತ್ತೆ. ಎರಡೆರಡೇ ಸ್ಪೂನ್ ಹಾಕೋದಲ್ವ, ಹಾಗಾಗಿ. ಇವಾಗ ವಾಂಗಿಬಾತ್ ಮಾಡೋದಕ್ಕೆ ನಾನು ಎಲೆಕ್ಟ್ರಿಕ್ ಕುಕ್ಕರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಎರಡನ್ನೂ ಹಾಕಿದ್ದೀನಿ. ಅವೆಲ್ಲ ಬಿಸಿ ಆಗ್ತಾಯಿದ್ದ ಹಾಗೆಯೇ ಪಲಾವ್ ಎಲೆ ಫ್ರೆಶ್ ಏನು ಕಿತ್ಕೊಂಡು ಬಂದಿದ್ನಲ್ಲ ಅದನ್ನು ಮುರಿದು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಕಸೂರಿ ಮೇಥಿನೂ ಸಹ ಇದಕ್ಕೇ ಹಾಕ್ಬಿಡಬೇಕು. ವಾಂಗಿಬಾತ್ ಆಗಿರೋದ್ರಿಂದ ಎಕ್ಸ್ಟ್ರಾ ಏನು ಬೇರೆ ಚಕ್ಕೆ, ಲವಂಗ ಮತ್ತು ಅನಾನಸ್ ಹೂವು ಅವೆಲ್ಲ ಹಾಕ್ತೀವಿ ನೋಡಿ ಬೇರೆ ಬಾತ್ಗಳಿಗೆ, ಅದೆಲ್ಲ ಏನು ಬೇಡ. ತುಂಬಾ ಸಿಂಪಲ್ಲಾಗಿ ಮಾಡಿಬಿಡ್ಬೋದು. ಇದು ವಾಂಗಿಬಾತ್ ಪೌಡರ್ ಮಸಾಲೆನಲ್ಲೇ ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಹುರಿದು ಪುಡಿ ಮಾಡಿ ಹಾಕಿರ್ತಾರಲ್ವ, ಅದ್ರ ಫ್ಲೇವರೇ ನಮಗೆ ಜಾಸ್ತಿ ಬೇಕು. ಸೊ ಎಕ್ಸ್ಟ್ರಾ ಮಸಾಲೆ ಏನೂ ಹಾಕೋದು ಬೇಡ. ಕಸೂರಿ ಮೇಥಿ ಸ್ವಲ್ಪ ಫ್ರೈ ಆಗ್ತಾಯಿದ್ದ ಹಾಗೆಯೇ ಇದಕ್ಕೆ ಈರುಳ್ಳಿ ಮತ್ತು ಪುದೀನ ಸೊಪ್ಪನ್ನು ಹಾಕಿ ಈರುಳ್ಳಿ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಫ್ರೈ ಮಾಡಿಬಿಟ್ಟು ಒಣಗಿದ ಬಟಾಣಿ ನೀರನ್ನು ಬಸ್ದು ಸೇರಿಸ್ತಾ ಇದ್ದೀನಿ. ಜೊತೆಗೇ ಬದನೆಕಾಯಿ ಏನು ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಕೊಂಡಿದ್ನಲ್ಲ ಅದನ್ನು ಸಹ ಇದಕ್ಕೆ ಹಾಕ್ತಾಯಿದ್ದೀನಿ. ಯಾವಾಗ್ಲೂ ವಾಂಗಿಬಾತ್ಗೆ ಹಸಿರು ಬದನೆಕಾಯಿ ರುಚಿಯಾಗಿರುತ್ತೆ. ಗೊಜ್ಜು ಮಾಡಿ ಕಲಿಸ್ತಾರೆ ನೋಡಿ ಅನ್ನಕ್ಕೆ, ಅದಾದರೆ ಸ್ವಲ್ಪ ಕಪ್ಪು ಬದನೆಕಾಯಿ ಅಥವಾ ಪರ್ಪಲ್ ಕಲರ್ ಬದನೆಕಾಯಿ ಅಂತೀವಲ್ಲ ಅದು ಚೆನ್ನಾಗಿ ಬರುತ್ತೆ. ಈ ದಮ್ ವಾಂಗಿಬಾತ್ಗೆ ಯಾವಾಗಲೂ ಹಸಿರು ಬದನೆಕಾಯಿ ಅಥವಾ ಮೈಸೂರು ಬದನೆಕಾಯಿ ಅಂತ ಹೇಳ್ತಾರಲ್ಲ ಅದನ್ನೇ ಯೂಸ್ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಒಂದು ಕಾಲು ಚಮಚ ಆಗೋಷ್ಟು ಅರಿಶಿನ ಪುಡಿನೂ ಸಹ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಬದನೆಕಾಯಿನ ಫ್ರೈ ಮಾಡಬೇಕು. ಒಂದು ಎರಡರಿಂದ ಮೂರು ನಿಮಿಷ ಆದ ನಂತರ ಇದಕ್ಕೆ ವಾಂಗಿಬಾತ್ ಮಸಾಲ ಹಾಕ್ತಾಯಿದ್ದೀನಿ ನಾನು. ಎರಡೂವರೆಯಿಂದ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು, ಟೇಬಲ್ ಸ್ಪೂನ್, ಚಿಕ್ಕ ಸ್ಪೂನಲ್ಲ ಇದು, ದೊಡ್ಡ ಸ್ಪೂನ್ನಲ್ಲೇ ಮೂರು ಸಲ ಹಾಕ್ತಾಯಿದ್ದೀನಿ ನಾನು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ ಬರೀ ಪೌಡರ್ ಹಾಕಿ ಮಿಕ್ಸ್ ಮಾಡಿದ್ರೆ. ಹಾಗಾಗಿ ಜೊತೆಗೇ ಟೊಮೆಟೊನೂ ಸಹ ಸೇರಿಸ್ಬಿಟ್ರೆ ಟೊಮೆಟೊದಲ್ಲಿರುವಂಥ ನೀರಿನಂಶ ಎಲ್ಲ ಬಿಟ್ಕೊಂಡು ಪೌಡರೂ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ ತರಕಾರಿಗಳ ಜೊತೆ. ಇವಾಗ ರೈಸ್ ಕ್ವಾಂಟಿಟಿನ ನೋಡಿ ರುಚಿಗೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಇವಾಗಲೇ ಹಾಕೋದ್ರಿಂದ ಟೊಮ್ಯಾಟೊ ನೀರು ಬಿಟ್ಕೊಳ್ಳುತ್ತೆ ಚೆನ್ನಾಗಿ ಅಂತ. ಒಂದು ಮೂರು ಟೊಮೆಟೊ ಯೂಸ್ ಮಾಡಿದ್ದೀನಿ ನಾನು. ಟೊಮೆಟೊನೂ ಜಾಸ್ತಿ ಇರಬೇಕು, ಬದನೆಕಾಯಿ ಹಾಕಿದ್ದೀವಲ್ಲ ಅಂತ ಟೊಮೆಟೊ ಕಡಿಮೆ ಹಾಕಲಿಕ್ಕೆ ಹೋಗಬೇಡಿ. ಸ್ವಲ್ಪ ಪೌಡರು ತಳ ಹಿಡಿತಾ ಇತ್ತು, ಹಾಗಾಗಿ ನಾನು ನೀರನ್ನು ಅಳತೆ ಮಾಡಿ ಇಟ್ಕೊಂಡಿದ್ದೆ. ಎರಡು ಕಪ್ ರೈಸ್ಗೆ ನಾಲ್ಕು ಕಪ್ ನೀರು. ಅದೇ ನೀರಿನಲ್ಲಿ ಸ್ವಲ್ಪ ನೀರನ್ನು ಇದಕ್ಕೆ ಹಾಕಿದ್ದೀನಿ ಈ ಮಸಾಲೆಗೆ. ಚೆನ್ನಾಗಿ ಕುದಿ ಬರಬೇಕು. ನಾವು ಏನು ಎಣ್ಣೆ ಬೆಣ್ಣೆ ಎಲ್ಲ ಹಾಕಿರ್ತೀವಲ್ವ, ಅದು ಸೈಡ್ನಲ್ಲಿ ಈ ರೀತಿ ಬಿಟ್ಕೊಂಡು ಬರಬೇಕು. ಅಲ್ಲಿವರೆಗೂ ನಾವು ನೀರು ಹಾಕಲಿಕ್ಕೆ ಹೋಗಬಾರ್ದು ಇದಕ್ಕೆ. ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿದೆ. ಇವಾಗ ನೀರನ್ನು ಅಳತೆ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಒಂದು ಸಣ್ಣ ಪೀಸ್ ಕೊಬ್ಬರಿ ತುರಿನೂ ಸಹ ಹಾಕಬೇಕು. ಹಾಗಾಗಿ ನಾನು ಮರ್ತ್ಕೊಬಿಟ್ಟಿದ್ದೆ ಕೊಬ್ಬರಿ ತುರಿಯೋದು. ಅದು ನೀರು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಒಂದು ಸಣ್ಣ ಪೀಸ್ ಆಗುವಷ್ಟು ಕೊಬ್ಬರಿ ತುರಿನ ತುರಿದು ಇಟ್ಕೋತಾ ಇದ್ದೀನಿ ಕೊಬ್ಬರಿನ. ನೋಡಿ, ಸ್ವಲ್ಪನೇ, ಯಾವುದನ್ನೇ ಹಾಕಿದ್ರೂ ತುಂಬ ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ಆವಾಗ ಟೇಸ್ಟ್ ಅಷ್ಟಾಗಿ ಬರಲ್ಲ. ಎಲ್ಲನೂ ಲಿಮಿಟ್ ಲಿಮಿಟಾಗಿ ಹಾಕಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ನೋಡಿ, ಒಂದು ಒಂದು ಹಿಡಿನೂ ಆಗಲಿಲ್ಲ, ಒಂದು ಸ್ಪೂನ್ ಎರಡು ಸ್ಪೂನ್ ಆಗೋಷ್ಟು ಮಾತ್ರ ನಾನು ಒಣ ಕೊಬ್ಬರಿ ತುರಿನ ಸೇರಿಸಿದ್ದೀನಿ ನಾನು. ಸಂಜೆ ಹೊತ್ತು ನಾನು ಯೂಶ್ವಲಿ ಅಡುಗೆ ಮಾಡೋದು ಕಡಿಮೆ, ಮಧ್ಯಾಹ್ನ ಮಾಡಿರೋದನ್ನೇ ಸಂಜೆಗೂ ಇಟ್ಕೊಂಡು ಬಿಡ್ತೀನಿ. ಕೆಲವೊಮ್ಮೆ ಈ ರೀತಿ ವೀಡಿಯೋ ಶೂಟು ಮಾಡಬೇಕು ಅಂತ ಅಂದಾಗ ನನಗೆ ಇದರಲ್ಲೇ ಟೈಮ್ ಜಾಸ್ತಿ ಆಗಿಬಿಡುತ್ತೆ. ಆವಾಗ ಹಿತೈಷ್ ಕಡೆ ನನಗೆ ಅವನಿಗೆ ಸ್ಟಡೀಸ್ ಕಡೆ ಗಮನ ಕೊಡೋಕ್ಕೆ ಆಗಲ್ಲ. ಹಾಗಾಗಿ ಅವನು ಅಡುಗೆ ಮನೆಯಲ್ಲೇ ಕೂರಿಸ್ಕೊಂಡು ಓದಿಸ್ತಾ ಇದ್ದೀನಿ ನಾನಿಲ್ಲಿ. ನೀರು ಚೆನ್ನಾಗಿ ಕುದಿ ಬಂದಾದ ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನೀರು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ ಎರಡು ಕಪ್ ಆಗೋಷ್ಟು, ಅದನ್ನು ಸಹ ಸೇರಿಸಿದ್ದೀನಿ. ಈ ಟೈಮ್ನಲ್ಲಿ ನೀವು ಉಪ್ಪನ್ನು ರುಚಿ ನೋಡ್ಕೋಬೋದು. ಉಪ್ಪೇನಾದರೂ ಕಡಿಮೆ ಆಯಿತು ಅಂದರೆ ಉಪ್ಪನ್ನು ಹಾಕಿ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಕಲರ್ ಅಂತೂ ಪರ್ಫೆಕ್ಟಾಗಿ ಬಂದಿದೆ. ಅಂದರೆ ಕಲರ್ ಆ ನೀರು ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂದರೆ ವಾಂಗಿಬಾತ್ ಪೌಡ್ರನ್ನ ಇನ್ನೊಂದು ಸ್ವಲ್ಪ ಹಾಕೋಬೋದು. ಬಟ್ ಈ ರೀತಿ ದಮ್ ವಾಂಗಿಬಾತ್ ಮಾಡೋದಿದೆಯಲ್ಲ, ಸಕ್ಕತ್ತಾಗಿರುತ್ತೆ ಟೇಸ್ಟು. ಇಡೀ ಮನೆಯೆಲ್ಲ ಘಮ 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 ಅಂತ ಇರುತ್ತೆ. ಆ ಸ್ಮೆಲ್ಗೇನೆ ಹೊಟ್ಟೆ ಹಸಿವು ಜಾಸ್ತಿ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಮಾಡೋದೇ ಅಪರೂಪ ನಮ್ಮ ಮನೆಯಲ್ಲಿ, ಯಾಕೆಂದರೆ ಬದನೆಕಾಯಿ ಅಷ್ಟಾಗಿ ಇಷ್ಟಪಡಲ್ಲ ನಮ್ಮ ಮನೆಯಲ್ಲಿ. ಮುಂಚೆ ಎಲ್ಲ ಮಾಡಿದಾಗ ವಾಂಗಿಬಾತು ಸೈಡ್ನಲ್ಲೇ ಬರೀ ರೈಸ್ ತಿನ್ನೋರು, ಅಪ್ಪ ಮಗ ಇಬ್ಬರೂ ಸೈಡಲ್ಲೆಲ್ಲ ವಾಂಗ್ ಇದು ಬದನೆಕಾಯಿನ ತೆಗೆದಿಟ್ಟಿರೋರು. ಈ ಥರ ನಾನು ಯಾವಾಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ದಮ್ ವಾಂಗಿಬಾತು, ಅವಾಗಿಂದ ತಟ್ಟೆನಲ್ಲಿ ಒಂದು ಬದನೆಕಾಯಿ ಸಹ ಉಳ್ದಿರಲ್ಲ, ಆ ರೀತಿ ತಿಂತಾರೆ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಹಿತೈಷ್ ಅಂತೂ ಏನು ಇಷ್ಟು ಘಮ ಘಮ ಅಂತ ಇದೆ, ಏನು ಮಾಡ್ತಾಯಿದ್ದೀರಾ ನೀವು ಅಂತ ಓಡಿ ಬಂದಿದ್ದ. ತುಂಬಾ ಚೆನ್ನಾಗಾಗಿತ್ತು ನೋಡಿ, ಕಲರ್ ಸಕ್ಕತ್ತಾಗಿ ಬಂದಿದೆ ಅಲ್ವಾ. ಕಲಸಿ ಮಾಡೋ ಅಂಥ ವಾಂಗಿಬಾತೂ ಚೆನ್ನಾಗಿರುತ್ತೆ, ಬಟ್ ಅದಕ್ಕಿಂತ ನನಗೆ ಈ ರೀತಿ ದಮ್ ವಾಂಗಿಬಾತ್ ಟೇಸ್ಟು ಸಖತ್ ಇಷ್ಟ ಆಗುತ್ತೆ.
ಬದನೆಕಾಯಿ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಅಂಥವರು ಬದನೆಕಾಯಿ ಬದಲಿಗೆ ನೀವು ಕ್ಯಾಪ್ಸಿಕಮ್ನ ಹಾಕೋಬೋದು. ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆ ಜೊತೆಗೆ ಒಂದು ಸ್ವಲ್ಪ ಬಟಾಣಿ, ಈ ಮಿಕ್ಸ್ ತರಕಾರಿನ ಹಾಕೋಬೋದು. ಇಲ್ಲಿ ಪ್ರದೀಪ್ಗೆ ಹಿತೇಶ್ಗೆ ಇಬ್ರಿಗೂ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ಬಿಸಿ ಬಿಸಿ vangibath ಜೊತೆಗೆ ಸ್ವಲ್ಪ ತುಪ್ಪ ಹಾಕಿ ಕಲಸಿ ಕೊಡ್ತಾ ಇದ್ದೀನಿ ಹಿತೇಶ್ಗೆ. ಅವನು ಮೊಸರಲ್ಲಿ ತಿನ್ನೋದಿಲ್ಲ. ನಾನಿವತ್ತು ಮೊಸರು ಗೊಜ್ಜು ಮಾಡಲಿಲ್ಲ ಇದಕ್ಕೆ, ಏಕೆಂದರೆ ಪ್ರದೀಪ್ಗೆ ಸ್ವಲ್ಪ ಶೀತ ಕೆಮ್ಮು ಎಲ್ಲ ಆಗಿತ್ತು. ನಾನು ಒಬ್ಳಿಗೇ ಏನಕ್ಕೆ ಮೊಸರು ಬಜ್ಜಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಾನು ಮಾಡ್ಕೊಂಡಿರಲಿಲ್ಲ. ಸೊ ಬಿಸಿ ಬಿಸಿ ಕುಕ್ಕರಿಂದ ತೆಗೆದು ಪ್ರೆಷರ್ ಹೋಗ್ತಿದ್ದ ಹಾಗೇ ಇಲ್ಲಿ ತಿಂತಾಯಿದ್ದೀವಿ. ನೈಟ್ ಡಿನ್ನರ್ಗೆ ಮಾಡಿದ್ದೆ, ಸಖತ್ತಾಗಿತ್ತು. ಹಿತೈಷ್ ಅಂತೂ ನೆಕ್ಸ್ಟ್ ಲಂಚ್ ಬಾಕ್ಸ್ಗೂ ಮಾಡು ಮಮ್ಮಿ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ನೀವೂ ಸಹ ಈ dum vangibath ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ.